ನೋಡ್ಕೋಬೇಕು. ನೋಡಕತ್ತಿರಲ್ಲಪ್ಪ, ಎಲ್ಲ ಕರೆಕ್ಟಾಗಿ ಗಮನ ಸರಿ, ಕರೆಕ್ಟಾಗಿ ಓದ್ರಿ. ಕರೆಕ್ಟಾಗಿ ಇಲ್ಲ ಅಂದ್ರೆ ಕೆಲಸ ಆಗೋದಿಲ್ಲ ಅದು. ಇಂಥ ಪ್ರಶ್ನೆ ಅರ್ಥ ಮಾಡ್ಕೋಬೇಕು. ಇಲ್ಲ ಸರ್ ಅರ್ಥ ಆಗವಲ್ಲು, ಅರ್ಥ ಆತಾವ, ಇವತ್ತಿಲ್ಲ ನಾಳೆ ಅರ್ಥ ಆತಾವ. ನೋಡ್ಬೇಕು ಅಷ್ಟೇ, ಬರಿಬೇಕು. ಅರ್ಥ ಆಗವಲ್ತಂಬೋದು ಮಾತೇ ಇಲ್ಲ, ನೋಡ್ಬೇಕು. ಕರೆಕ್ಟಾಗಿ ನೋಡಿದ್ರೆ ಆಟೋಮೆಟಿಕ್ ಅರ್ಥ ಆಗ್ತದ. ನೆಕ್ಸ್ಟಾಗಿ ಅಪ್ಡೇಟ್ ಮಾಡ್ಕೊಂಡು ಪ್ರಶ್ನೆ ಇದಕ್ಕೂ ದೊಡ್ಡದೈತೆ, ದೊಡ್ಡದಿದ್ರೆ ಅಂಜಿಕೆ ಹೋಗ್ಬಾರ್ದು ಅಷ್ಟೇ. ನೋಡ್ತಿರ್ಬೇಕು, ಹಿಂಗೆ ಕರೆಕ್ಟಾಗಿ ಗಮನಿಸ್ಬೇಕು. ಹೆಂಗೆ ಗಮನಿಸಿರ್ಬೇಕು, ಗಮನ ಕೊಡ್ಬೇಕು. ನಾವು ಶಾಲೆಗೆ ಮತ್ತೆ ಶಾಲೆ ಓದೋ ಟೈಮಿಗೆ ಏ ಲಕ್ಷ ಕೊಟ್ಟು ಕೇಳ್ರಿ ಪಾಠ ಅಂತಿರಂಗಿಲ್ಲ. ಲಕ್ಷ ಅಂದ್ರೆ ಏನು? ಗಮನ ಕೊಡ್ಬೇಕು, ಇಂಟ್ರೆಸ್ಟ್ ಇರ್ಬೇಕು, ಹಸಿವಿರ್ಬೇಕು ರೀ. ಹಸಿವಿದ್ರೇ ಅದು ಬೆಲೆ ಗೊತ್ತಾಗೋದು. ಸುಮ್ಮನೆ ಕುಂತ್ಗೆ ಸಲ್ಲ, ಮನೆ ದುಡ್ದಾಕ್ತಾಳ ನಮ್ಮಮ್ಮ, ಅದು ಯಾವುದೋ ನೆಲ ಗದೆ ಗದೆ ಇದು ನೆಲ ಹಚ್ಚಕೊಂಟಾಳೆ ದುಡ್ದು ಹಾಕ್ತಾಳ ಬಿಡು, ನಮಗೇನು ಕಡಿಮೆ ನಾನು ಅನ್ನಂಗಿಲ್ಲ. ಮುಂದೆ ಇದೇ ಹಿಂಗೆ ಇರಂಗಿಲ್ಲ ಕಾಲ, ಅದು ಗಮನಿಸ್ರಿ, ನೀಟಾಗಿ ಅಪ್ಡೇಟ್ ಮಾಡ್ಕೇರಿ. ನೆಕ್ಸ್ಟ್ ಈಗ ಇರ್ಬೇಕು. ಮತ್ತೆ ನಮ್ದು ಇದು 2000 ಕರೆಕ್ಟಾಗಿ ಅಪ್ಡೇಟ್ ಮಾಡ್ಕೇರಿ ಅಂದ್ರೆ ನಿಮಗೆ ಇನ್ನೂ ಆ ಸ್ಪೀಡ್ ಇರ್ಬೇಕು ರೀ. ನಮಗೆಲ್ಲ ಇತಿಹಾಸ ಆಗಲಿ, ಇಲ್ಲ ಜೋಗ್ರಫಿ ಆಗಲಿ, ಇಲ್ಲ ಸಾಮಾನ್ಯ ವಿಜ್ಞಾನ ಆಗಲಿ, ಇಲ್ಲ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಆಗಲಿ, ಇಲ್ಲ ಕರೆಂಟ್ ಅಫೇರ್ಸ್ ಆಗಲಿ, ಇಲ್ಲ ಆ ಕೇಂದ್ರ ಸರ್ಕಾರದ ಯೋಜನೆಗಳು, ಇಲ್ಲ ರಾಜ್ಯ ಸರ್ಕಾರದ ಆ ಯೋಜನೆಗಳು, ಎಲ್ಲ ಹಳೆ ಪ್ರಶ್ನೆ ಪತ್ರಿಕೆಗಳು ಎಲ್ಲ ಸರಿಯಾಗಿ ಗಮನಿಸ್ರಿ, ಭಾಳ ಇಂಪಾರ್ಟೆಂಟು. ಮತ್ತು ನಮಗೆ ಆ ಥರ ಕರೆಂಟ್ ಅಫೇರ್ಸ್ ತರಗತಿಗೂ ನಿನ್ನೆ ನೈಟ್ 9 ಗಂಟೆಗೆ ಇತ್ತು, ಅದನ್ನು ನೀವು ನೋಡಿದ್ರಿ ಅಂತ ಅನ್ಕೊಂಡಿನಿ. ಕರೆಕ್ಟಾಗಿ ತಿಳ್ಕರಿ, ಕರೆಕ್ಟಾಗಿ ಓದ್ಕರಿ, ನೀಟಾಗಿ ಅಪ್ಡೇಟ್ ಮಾಡಿ, ಮತ್ತೆ ಇಂಟ್ರೆಸ್ಟ್ ಇರಬೇಕು. ಮತ್ತು ನಮ್ದು ಇದು 2024ರ ಹೊಸ ಆವೃತ್ತಿ, ಅಂದರೆ ಪರಿಷ್ಕೃತ ಮೂರನೇ ಆವೃತ್ತಿ, ಭಾರತದ ಸಂವಿಧಾನ ಹೊಸ ಆವೃತ್ತಿ, ಎಲ್ಲ ಅಪ್ಡೇಟ್ ಇದಾವೆ, ಎಲ್ಲ ಅಪ್ಡೇಟ್ ಆಗೈತೆ. ಒಂದ್ಸಲ ನೋಡ್ಕಿರಿ, ಎಲ್ಲ ಬುಕ್ ಸ್ಟಾಲ್ನಾಗ ಇದಾವೆ. ನೀವು ಒಂದ್ಸಲ ಹೋದಾಗ ಒಂದ್ಸಲ ತೆಗೆದಕ್ಕೆ.